ಇದಾಗಿರುತ್ತೆ ಕೃಷ್ಣ ಜನ್ಮಾಷ್ಟಮಿಯ ಮುಂದುವರೆದ ಭಾಗ. ನಮ್ಮ ಮುದ್ದು ನಾನೇನೋ ತೊಗೊಂಡೋಗಿಲ್ಲ ಅಂತ ಕೋಪ ಮಾಡ್ಕೊಳ್ತಿದ್ದ ನನ್ನ ಮೇಲೆ. ನನ್ನ ತಂಗಿ ಸಮಾಧಾನ ಮಾಡ್ತಿದ್ಲು. ನಮ್ಮ ಅಂಕಲು ಶ್ರಾವಣ ಮಾಡೋದಕ್ಕಂತ ದೇವ್ರಿಗೆಲ್ಲ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಿತ್ತು. ನಮ್ಮ ಮುದ್ದು ಊದ್ಗಡ್ಡಿನ ಉಲ್ಟಾ ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಅಂತ ಓಡಾಡ್ತಿದ್ದ. ಅಷ್ಟೊತ್ತಿಗೆ ಅಂಕಲ್ ರೆಡಿ ಮಾಡೋಷ್ಟ್ರೊಳಗೆಲ್ಲ ಆಟ ಆಡ್ತಿದ್ರು. ಆಮೇಲೆ ಅಂಕಲ್ ಎಲ್ರಿಗೂ ಕುಂಕುಮ ಇಟ್ಕೊಂಡು ಬರ್ತಿದ್ರು. ನಮ್ಮ ಮುದ್ದುನ ನಾನು ಇಡ್ತೀನಿ ಅಂತ ಎಲ್ರಿಗೂ ಎಲ್ಲಿ ಮೂಗಿಗೆ ಕಣ್ಣಿಗೆ ಇಡ್ತಾನೆ ಅಂತ ಎಲ್ಲರೂ ಮೂಗು ಮುಚ್ಕೊಂಡು ಎಲ್ಲ ರೇಗಿಸ್ತಿದ್ರು ಅವನಿಗೆ. ನನಗಂತೂ ಅವ್ನು ಕಣ್ಣಿಗೆ ಇಟ್ಬಿಟ್ಟು ಹೋದ ಕುಂಕುಮನ. ನಮ್ಮ ಅಮ್ಮಂಗೆ ಬಿಡಲೇ ಇಲ್ಲ. ನಮ್ಮಮ್ಮ ಅಡುಗೆ ಮಾಡ್ತಿದ್ರು, ನಾನು ಇಡ್ತೀನಿ ಇಡ್ತೀನಿ ಅಂತ ಹೋಗ್ಬಿಟ್ಟು ಇಟ್ಬಿಟ್ಟು ಬಂದ. ಅದಾದಮೇಲೆ ಎಲ್ಲ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಮುದ್ದು ಗಂಟೆ ಅಲ್ಲಾಡ್ಸ್ಕೊಂಡು ನಿಂತ್ಕೊಂಡಿದ್ದ. ನನಗಂತೂ ನಮ್ಮ ಮುದ್ದುದು ನನ್ನ ತಂಗಿದಂತೂ bonding ನೋಡೋಕ್ಕಾಗಲ್ಲ.
ಲವ್ you ಮುದ್ದು, ಬಂಗಾರಿ ಮುದ್ದು,
ಬಂಗಾರಿ
ಚಿಕ್ಕಿ.
ಹಂಗೆ ಅನ್ನೋದು, ಬಂಗಾರಿ ಮುದ್ದು.
ಬಂಗಾರಿ ಚಿಕ್ಕಿ.
ಹಾ.